ನಮಸ್ತೆ ಎಲ್ರಿಗೂ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನಾನು ಪರ್ಚೇಸ್ ಮಾಡಿದ ಕೆಲವು ಬಾಕ್ಸ್ ಪೌಚ್ಗಳು. ನಾವಿದನ್ನು ಮಲ್ಟಿಪರ್ಪಸ್ಗೆ ಯೂಸ್ ಮಾಡ್ಬೋದು. ನಾನು ಎಲ್ಲಿಂದ ಪರ್ಚೇಸ್ ಮಾಡಿದೆ ಅನ್ನೋದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ, ಛಾಯಾ ಅನ್ನುವವರ ಕೈಯಿಂದ. ಈ ಎಲ್ಲ ಪರ್ಸ್ಗಳು ಕೂಡ ಬೇಕಾದಷ್ಟು ದೊಡ್ಡ ಇದೆ. ನಮಗೆ ಕಾಸ್ಮೆಟಿಕ್ಸ್ ಇರ್ಬೋದು ಅಥವಾ ನಮ್ಮ ಮೇಕಪ್ ಐಟಮ್ಸ್ ಎಲ್ಲವನ್ನು ಸ್ಟೋರ್ ಮಾಡ್ಬೋದು. ನೀವೆಲ್ಲರೂ ಟ್ರಾವೆಲ್ ಮಾಡುವಾಗ ಬೇರೆ ಬೇರೆ ರೀತಿಯ ಸ್ಟೋರ್ ಮಾಡಲಿಕ್ಕೆ ಇದನ್ನು ಉಪಯೋಗಿಸ್ಬೋದು. ಎಷ್ಟು ದೊಡ್ಡದಿದೆ ಅನ್ನೋದನ್ನು ಕೂಡ ನೀವಿಲ್ಲಿ ಗಮನಿಸಿದ್ದೀರಿ. ನಾನಿದು ಫಸ್ಟ್ ಟೈಮ್ ಅವರ ಕೈಯಿಂದ ಪರ್ಚೇಸ್ ಮಾಡೋದಲ್ಲ. ಸ್ಲಿಂಗ್ ಬ್ಯಾಗ್ ಇರ್ಬೋದು ಅಥವಾ ಬ್ಯಾಕ್ ಪ್ಯಾಕ್ ಇರ್ಬೋದು, ಈ ರೀತಿಯಂತಹ ಪರ್ಸ್ಗಳಿರ್ಬೋದು, ಎಲ್ಲ ಟೈಪ್ ಇದನ್ನು ಅವರು ಕಾಟನ್ ಮೆಟೀರಿಯಲಲ್ಲಿ ಸ್ಟಿಚಿಂಗ್ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆದಂತಹ ಪ್ರಿಂಟ್ ಕೂಡ ನಮಗೆ ಸಿಗ್ತದೆ. ಪ್ರಿಂಟ್ ಕೂಡ ನಾವು ಚೂಸ್ ಮಾಡ್ಬೋದು. ಹಾಗೆ ಮೆಟೀರಿಯಲ್ ಬಗ್ಗೆ ಮಾತಾಡುವ ಹಾಗೆ ಇಲ್ಲ, ತುಂಬ ಸಮಯ ಇದು ಬಾಳಿಕೆ ಬರುವಂತಹ ಮೆಟೀರಿಯಲ್ ಇರ್ಬೋದು. ಜಿಪ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಪರ್ಸಿನ ಒಳಗಡೆ ಕೂಡ ನೀವು ನೋಡ್ಬೋದು, ಏನೋ ಬೇಗನೆ ಹರಿದು ಹೋಗುವಂತಹ ಯಾವ ಮೆಟೀರಿಯಲ್ ಕೂಡ ಇದರಲ್ಲಿ ಉಪಯೋಗ ಮಾಡಿರೋದಿಲ್ಲ. ಆದ್ದರಿಂದ ನಮಗೆ ತುಂಬ ವರ್ಷಗಳ ಕಾಲ ಇದನ್ನು ಉಪಯೋಗಿಸಲಿಕ್ಕೆ, ರಿಟರ್ನ್ ಗಿಫ್ಟ್ಗೆ ಕೂಡ ತುಂಬ ಬೆಸ್ಟ್.